ನಮಸ್ಕಾರ, ಸತ್ಯಶೋಧಕ ನ್ಯೂಸ್ಗೆ ಸ್ವಾಗತ. ಬ್ರೇಕಿಂಗ್ news: ನೇಕಾರ ಪಾಡು ಬೀದಿ ಪಾಲು, ಕೇಳವರಾರು? ಬಾಗಲಕೋಟೆ ಜಿಲ್ಲೆಯ ರಬಕವಿ ತಾಲೂಕಿನ ಬನಹಟ್ಟಿ ನಗರದ ಕೆಎಚ್ಡಿಸಿ ಮುಂಭಾಗದಲ್ಲಿ ಬೃಹತ್ ಪ್ರತಿಭಟನೆ ಮತ್ತು ಇಂದು ಪ್ರಮುಖ ರಸ್ತೆಯ ಮೂಲಕ ಜೈಕಾರ ಹಾಕುತ್ತಾ ಮೆರವಣಿಗೆ ಮೂಲಕ ಭದ್ರಣ್ಣವರ ಬಂಗಲೆಯ ಮುಂದ ರಸ್ತೆ ತಡೆದು ಕೆಲ ಸಮಯ ಸಂಚಾರ ಸ್ಥಗಿತಗೊಂಡು ರಸ್ತೆಯಲ್ಲಿ ಕುಂತು ಹೋರಾಟ ನಡೆಸಿದರು. ನಂತರ ಸ್ಥಳೀಯ PSI ಬಂದು ಯಾವುದೇ ಅನಾಹುತವಾಗದೆ, ತೊಂದರೆ ಆಗದೆ ತಡೆ ಹಿಡಿದು ನಂತರ ಸ್ಥಳಕ್ಕೆ ಆಗಮಿಸಿದ ರಬಕವಿ ತಹಸೀಲ್ದಾರ್ ಅವರು ಶ್ರೀ ಗಿರೀಶ್ ಸ್ವಾದಿ ಅವರಿಗೆ ತಮ್ಮ ಮೂಲಕ ಮಾನ್ಯ ಕಂದಾಯ ಸಚಿವರು ಮತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದರು. ನಂತರ ಮಾತನಾಡಿದವರು, ನಾನು ನಿಮ್ಮ ಕಷ್ಟಕ್ಕೆ ನೇಕಾರಗಳು ನನಗೂ ಗೊತ್ತು, ಯಾಕೆಂದರೆ ಅದಕ್ಕೆ ಸರ್ಕಾರಕ್ಕೆ ಮತ್ತು ಸಂಬಂಧಿಸಿದ ಅಧಿಕಾರಿಗಳಿಗೆ ಮನವಿ ಮಾಡಿಕೊಂಡು ಕೊಡುತ್ತೇನೆ, ತಮ್ಮ ಸಮಸ್ಯೆಗಳು ಬಗೆಹರಿಸುತ್ತೇನೆ ಎಂದು ಹೇಳಿದರು. ನಂತರ ಕರ್ನಾಟಕ ರಾಜ್ಯ ನೇಕಾರ ಸೇವಾ ಸಂಘ ಹಾಗೂ ಕೆಎಚ್ಡಿಸಿ ನೇಕಾರರಿಂದ ಬೃಹತ್ ಅನಿರ್ದಿಷ್ಟಾವಧಿ ಧರಣಿ ಪ್ರತಿಭಟನೆ ನಡೆಯಿತು. ನಿವೇಶನ ರಹಿತ ನೇಕಾರರಿಗೆ ನಿವೇಶನ ಹಂಚಿಕೆಯಾಗಬೇಕು, ನೂರಾರು ಜನರಿಗೆ ಸಿಟಿ ಸರ್ವೆ ಉತ್ತಾರ ಹಂಚಿಕೆಯಾಗಬೇಕು, 55 ವರ್ಷ ಮೇಲ್ಪಟ್ಟ ನೇಕಾರಿಗೆ 5,000 ಮಾಸಾಸನ ಜಾರಿಯಾಗಬೇಕು, ನಿಗಮದಲ್ಲಿ ಆಗಿರುವ ನೂರಾರು ಕೋಟಿ ಹಗರಣ ಅವ್ಯವಹಾರ ಮರು ತನಿಖೆಯಾಗಬೇಕು. ಈಗಾಗಲೇ ನಾವು ಸುಮಾರು 18 ದಿವಸಗಳ ಕಾಲ ಪ್ರತಿಭಟನೆ ಮಾಡುತ್ತಲೇ ಇದ್ದೇವೆ. ಯಾವ ಅಧಿಕಾರಿಗಳು ಬಂದು ಸ್ಪಂದಿಸಿಲ್ಲ. ಅದಕ್ಕಾಗಿ ನಾವು ಎಲ್ಲ ನೇಕಾರರು ಬಂದು ಕೂಡಿ ಬೆಳಗಾವಿ ಸುವರ್ಣ ಸೌಧ ಚಲೋ, ನಾವು ಬೆಳಗಾವಿಗೆ ಮುತ್ತಿ ಹಾಕುತ್ತೇವೆ, ಅಲ್ಲಿಯೂ ಕೂಡ ನಾವು ಬೃಹತ್ ಪ್ರತಿಭಟನೆ ನಡೆಸುತ್ತೇನೆ. ಜನಗಳಿಗೆ ನಿವೇಶನ ಸಿಟಿ ಸರ್ವೆ ಉತ್ತಾರ ಹಂಚಿಕೆಯಾಗಬೇಕು. ಅದೇ ರೀತಿಯಾಗಿ ಈಗಲೂ ಕೂಡ ನಿವೇಶಗಳ ಹಂಚಿಕೆ ಆಗಬೇಕು. ನಮ್ಮ ಹೋರಾಟ ನಮ್ಮ ಹಕ್ಕು, ನಮಗೆ ನ್ಯಾಯ ಸಿಗುವವರೆಗೆ ನಿಲ್ಲಿಸುವುದಿಲ್ಲ. ಸರ್ಕಾರ ಈ ಹೋರಾಟಕ್ಕೆ ಸ್ಪಂದಿಸಿ ಹೋದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟಕ್ಕೆ ಸಿದ್ಧರಾಗುತ್ತೇವೆ. ಬೀದಿಗಿಳಿದು ಹೋರಾಟ ಮಾಡಲಿಕ್ಕೂ ಜಾಗೃತಿ ಮಾಡಲುತ್ತೇವೆ. ಕರ್ನಾಟಕ ರಾಜ್ಯ ನೇಕಾರ ಸೇವಾ ಸಂಘದ ಅಧ್ಯಕ್ಷರು ಶ್ರೀ ಶಿವಲಿಂಗ್ ಟಿರ್ಕಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ನೇಕಾರ ಸಮೂಹದ ಮಹಿಳೆಯರು, ಯುವಕರು, ಹಿರಿಯರು, ನೂರಾರು ನೇಕಾರ ಬಡ ಕುಟುಂಬಗಳು ರಬಕವಿ ಬನಹಟ್ಟಿ ಹುಲ್ಯಾಳ ಊರುಗಳಿಂದ ಭಾಗವಹಿಸಿದರು. ವರದಿಗಾರರು ಪ್ರಕಾಶ್ ಶಿರೋಳ್, ರಬಕವಿ ಬನಹಟ್ಟಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯಶೋಧಕ news.
ಈಗಾಗಲೇ ಇಲ್ಲಿ ಅನೇಕ ಸಿಟಿ ಸರ್ವೆ ಉತ್ತಾರಗಳಿಲ್ಲ, ಲಕ್ಷಾಂತರ ಜನ ಮೂಲಭೂತ ಸೌಲಭ್ಯಗಳಿಂದ ನಾವೆಲ್ಲ ವಂಚಿತರಾಗತ್ತೀವಿ. ಆ ಸಮಸ್ಯೆಗಳನ್ನ ಇಟ್ಕೊಂಡು ಕಿಶಿಂದ ಅನೇಕ ದಿನಗಳಿಂದ ಹೋರಾಟ ಮಾಡಾಕತ್ತೀವಿ. ಸ್ಥಳೀಯ ಶಾಸಕರು ನನ್ನ ಕೈಯಾಗ ಏನೂ ಇಲ್ಲ, ನನಗೇನು ಮಾಡಕ್ಕಾಗಂಗಿಲ್ಲ ಅಂತ ಹೇಳ್ತಾರ. ಯಾರನ್ನ ನಾವು ಕೇಳ್ಬೇಕಾಗೈತಿ? ಜವಳಿ ಸಚಿವರನ್ನ ಕೇಳಿದ್ರೆ ಅವರು ಇಲ್ಲ, ಅವ್ರಿಗೆ ಸಂಬಂಧ ಪಡ್ತೈತಿ, ಇವ್ರಿಗೆ ಸಂಬಂಧ ಪಡ್ತೈತಿ ಅಂತೇಳಿ ಆರ್ಕೆ ಉತ್ತರ ಕೊಡಾಕ್ತಾರ. ಇದೇ ರೀತಿ ಸರ್ಕಾರ ಈ ನೇಕಾರರನ್ನ ನಿರ್ಲಕ್ಷ್ಯ ಮಾಡಕತ್ರ. ನಾವ್ ಇವತ್ತೇನು ಬೀದಿ ಮೇಲೆ ಕುಂತೀವಿ, ಹಿಂಗ ಬೀದಿ ಮೇಲೆ ಕುಂತನ ಇನ್ನು ನಿರಂತರ ಹೋರಾಟ ಮಾಡ್ತೀವಿ ಅಂತೇಳಿ ಇವತ್ತು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ, ಸನ್ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡರು ಕಂದಾಯ ಸಚಿವರು ನಮ್ಮ ಸಮಸ್ಯೆಗಳನ್ನ ಆದಷ್ಟು ಬೇಗ ಬಗೆಹರಿಸಬೇಕು. ಹಾಗೇನೆ ಜವಳಿ ಸಚಿವರು ಈ ಭಾಗದಲ್ಲಿ ಅತಿ ಹೆಚ್ಚು ನೇಕಾರ ಇರುವುದರಿಂದ ಬೇರೆ ಜಿಲ್ಲೆಗಳಲ್ಲಿ ಕೂಡ ನೇಕಾರ ಸಮಸ್ಯೆಗಳದಾವ. ಆ ಸಮಸ್ಯೆಗಳನ್ನ ಇತ್ಯರ್ಥ ಮಾಡುವ ಸಲುವಾಗಿ 13ನೇ ತಾರೀಕಿಗೆ ನಾವೆಲ್ಲರೂ ಪ್ರತಿಭಟನೆಗೆ ಈಗಾಗಲೇ ಬೆಳಗಾವಿಗೆ ಬರಾಕ್ ತಯಾರಿ ಮಾಡೀವಿ. ಪಾದಯಾತ್ರೆ ಮೂಲಕನೂ ಬರಾಕತ್ತೀವಿ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳೊಂದಿಗೆ ಸಭೆ ಮಾಡಿಸಿ ನಮ್ಮ ಸಮಸ್ಯೆಗಳನ್ನ ಇತ್ಯರ್ಥ ಮಾಡದೆ ಹೋದ್ರೆ ನಾವು ಸುವರ್ಣಸೌಧ ಮುಂದೆ ಅನಿರ್ದಿಷ್ಟಾವಧಿ ಧರಣಿ ಕೂಡ ಬೀದಿ ಮೇಲೆ ಇಳಿದ ಹೋರಾಟವನ್ನು ಕೂಡ ಮಾಡ್ಬೇಕಾಕತಿ ಅಂತೇಳಿ ಇವತ್ತ ಎಚ್ಚರಿಕೆಯನ್ನು ಕೊಡ್ತಾ, ಮಾನ್ಯ ತಹಸೀಲ್ದಾರ್ ಸಾಹೇಬ್ರ ಮೂಲಕ ಇವತ್ತ ಕಂದಾಯ ಸಚಿವರಿಗೆ ಹಾಗೂ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಮಾನ್ಯ ತಹಸೀಲ್ದಾರ್ ಸಾಹೇಬರು ಈಗಾಗಲೇ ಬಂದು ಭೇಟಿಯನ್ನು ಕೊಟ್ಟಿದ್ರು. ಅದರ ಮುಂದಿನ ಒಂದು ಏನ ಪ್ರಕ್ರಿಯೆ ನಡೆದೈತಿ ಅಂತ ಹೇಳಿ ನಮಗ ಸಮಗ್ರ ಮಾಹಿತಿ ಬರ್ಲಿಲ್ಲ. ಅದಕ್ಕೆ ಅವರಲ್ಲಿ ವಿನಂತಿ ಮಾಡ್ಕೋತೀವಿ, ಅದ್ರ ಬಗ್ಗೆ ಮಾಹಿತಿನೂ ಕೊಡ್ರಿ. ನಮ್ಮ ಕೆಲಸ ಆಗ್ಬೇಕಾದ್ರೆ ತಾವು ಕೂಡ ಪೂರಕವಾಗಿ ಏನ್ ಇಲ್ಲಿ ಕಾರ್ಯನಿರ್ವಹಿಸ್ಬೇಕಾಯ್ತು ಅದನ್ನ ಮಾಡಿ ಆದಷ್ಟು ಬೇಗನೆ ನಮ್ಮ ಸಮಸ್ಯೆಗಳನ್ನ ಬಗೆಹರಿಸುವಲ್ಲಿ ತಾವು ಕೂಡ ಮುತುವರ್ಜಿ ವಹಿಸ್ಬೇಕಂತೇಳಿ ಇವತ್ತ ತಮ್ಮಲ್ಲಿ ವಿನಂತಿ ಮಾಡಿಕೊಂಡು ನಾವೆಲ್ಲ ನೇಕಾರರು ತಮಗೆ ಇವತ್ತು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಮಾತಾಡ್ತಾರೆ ಸರ್. ಮತ್ತೆ
ಈಗಾಗಲೇ ಏನು ನೀವು ಅನಿರ್ದಿಷ್ಟವಾದ ಮುಷ್ಕರ ಮಾಡಕತ್ತಿದ್ರಿ, ನೀವು ಎರಡನೇ ದಿವಸಕ್ಕೆ ನಿಮ್ಮ ಹತ್ರ ಬಂದು ಏನು ಮಾಡ್ಬೇಕಾಗ್ಯದ ಅಂತ ಹೇಳಿದ್ದೆ. ಇವತ್ತು ಏನು ನೀವು ಸರ್ಕಾರಕ್ಕೆ ಕೃಷ್ಣ ಬೈರೇಗೌಡರಿಗಾಗಲಿ CM ಅವ್ರಿಗೆ ಏನು ಪತ್ರ ಕೊಟ್ಟಿರಿ, ಇದನ್ನು ನಾನು ಇವತ್ತು ಜಿಲ್ಲಾಧಿಕಾರಿಗಳ ಕಾರ್ಯಾಲಯಕ್ಕೆ ಕೊಡ್ತೀನಿ. ಜಿಲ್ಲಾಧಿಕಾರಿಗಳ ಗಮನಕ್ಕೆ ತೊಗೊಂಡು ಬಂದು ಮುಂದಿನ ರೂಪುರೇಷೆಗಳನ್ನು ಏನು ಮಾಡಿರಿ ಅನ್ನೋಂಥದ್ದು ಏನೈತಿ ಅದನ್ನು ಚರ್ಚೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಲಿಕ್ಕೆ ನಾಳೆ ಬೆಳಗಾವಿದ ಅಧಿವೇಶನ ನಡೀತದೆ. ಅಧಿವೇಶನದಲ್ಲಿ ಚರ್ಚೆ ಮಾಡಲಿಕ್ಕೆ ನಾವು ಅವಕಾಶ ಮಾಡಿಕೊಡ್ಲಿಕ್ಕೆ ಇದನ್ನು 0 ಅವರ್ ಒಳಗೆ ತೊಗೊಳ್ಳಿಕ್ಕೆ ನಾವು ಜಿಲ್ಲಾಧಿಕಾರಿಗಳ ಮುಖಾಂತರ ಸಲ್ಲಿಸಲಿಕ್ಕೆ ಪ್ರಯತ್ನ ಪಡ್ತೀವಿ. ನಾವು ನಿಮ್ಮ ಜೊತೆ ಇದ್ದು ಕೆಲಸ ಮಾಡಲಿಕ್ಕೆ ಅನುಕೂಲ ಇತ್ತಂದ್ರೆ ಮಾಡ್ತೀವಿ. ಏನೇ ಕೆಲಸ ಇದ್ರೂ ನಮ್ಮ ಗಮನಕ್ಕೆ ತೊಗೊಂಡು ಬಂದು ಮಾಡ್ರಿ. ನಿಮ್ಮ ಯಾವುದೇ ಕಷ್ಟಕ್ಕೆ ಇದಕ್ಕೆ ನಾವು ಸ್ಪಂದನೆ ಮಾಡ್ಕೊತ ಬಂದೀವಿ ಇವತ್ತವರೆಗೂ. ನೀವು ಏನು ಮಾಡಿದ್ರು ನನ್ನ ಗಮನಕ್ಕೆ ತೊಗೊಂಡು ಬಂದು ಮಾಡ್ರಿ, ನಾವು ನಿಮ್ಮ ಜೊತೆ ಇರ್ತೀವಿ. ಏನು ಕೆಲಸ ಮಾಡ್ಬೇಕಾಗ್ಯದ ಅದನ್ನ ನಾವು ಕೆಲಸ ಮಾಡುವಂಥದ್ದು, ನನ್ನ ಕೈಯೊಳಗೆ ಏನು ಕೆಲಸ ಮಾಡ್ಬೇಕಾಗ್ಯದ ಅದನ್ನ ಮಾಡ್ತೀನಿ, ನಿಮ್ಮ ಜೊತೆ ಇರ್ತೀನಿ ಅನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳಿ, ಈ ಏನು ರೋಡ್ ಮೇಲೆ ಅಂದಿಷ್ಟು ಇದು ಮಾಡಿದ್ರಿ, ಇದನ್ನ ಹಿಂದೆ ತಕ್ಕೊಳ್ರಿ, ದಯವಿಟ್ಟು ಹಿಂದೆ ತಕ್ಕೊಳ್ರಿ. ನೀವು 13ನೇ ತಾರೀಕಿಗೆ ಏನು ಇದ್ರ ಮುಂದೆ ಸುವರ್ಣಸೌಧ ಮುಂದೆ ಮುಷ್ಕರ ಮಾಡ್ತೀನಿ ಅಂತ ಹೇಳಿರಿ, ಅದನ್ನ ಸಾಹೇಬ್ರ ಗಮನಕ್ಕೆ ತರ್ತೀವಿ. ನಿಮಗೆ ಅದನ್ನು ಅನುಕೂಲ ಮಾಡಿಕೊಡುವಂಥದ್ದು ಜವಾಬ್ದಾರಿ ನಮ್ಮದು.
ಮಾಡಿಕೊಡ್ರಿ ಸರ್. ಈಗೇನು ಅಲ್ಲಿ ಧರಣಿ ನಡೆದತ್ತಿಲ್ಲ, ಅನಿರ್ದಿಷ್ಟ ಅದು ಕಂಟಿನ್ಯೂ ಇರ್ತೈತ್ರಿ, ಅದನ್ನೇನು ಏನ್ ತಕೊಳಂಗಿಲ್ಲ ಏನ್ರಿ.
ಇರ್ಲಿ ಇರ್ಲಿ, ಸರಿ ಸರ್,
ಈಗೇನ್ ನಾವು ನಿಮಗೆ ಮನವಿ ಕೊಡಾಕ್ ಬಂದಿಲ್ಲ, ಇವತ್ತು ಮನವಿ ಸಲ್ಲಿಸಿ ಮತ್ ನಾವು ವಾಪಸ್ ಧರಣಿಗೆ ಕುಂತಿರ್ತೀವಿ.
ಹೋಗಿ ಹೋಗಿ ಹೋಗಿ,
ನಮ್ಮ ಕೆಲಸ ಆದಷ್ಟು ಬೇಗನೆ ಆಗ್ಬೇಕಂತೇಳಿ ಮತ್ತೊಮ್ಮೆ ತಮಗ ಎಲ್ಲಾ ನೇಕಾರ ಪರವಾಗಿ ಒತ್ತಾಯ ಮಾಡ್ತೀವಿ.
ಸರಿ ಸರ್, ಬಾಳೆ.
ನೇಕಾರರ ಹೋರಾಟಕ್ಕೆ, ನೇಕಾರರ ಹೋರಾಟಕ್ಕೆ.